ಹಾಯ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ವಿಡಿಯೋ ಇವತ್ತು ಬೆಳಗ್ಗೆ ಆರು ಮುಕ್ಕಾಲ್ಗೆ ಎದ್ದಿದ್ದೀನಿ. ಆರು ಮುಕ್ಕಾಲ್ಗೆ ಇದ್ದರೂ ನಮ್ಮ ಮನೆ ಹತ್ರ ನೋಡಿ ಎಷ್ಟು ಬೆಳಕು. ನಮ್ಮ ಮನೆಗೆ ಸಿಕ್ಕಾಪಟ್ಟೆ ಬೆಳಕು ಬರ್ತೈತೆ. ಸುತ್ತ ಆ ಕಡೆನೂ ಕಿಟಕಿ ಐತೆ, ಈ ಕಡೆನೂ ಬಿಲ್ಡಿಂಗ್ ಏನು ಮನೆ ಮುಂದೆ ಜಾಸ್ತಿ ಇದ್ರೂ ಸ್ವಲ್ಪ ದೂರ ಇದ್ದಾವೆ. ಆರೂವರೆಗೇ ಎಷ್ಟು ಎಂಟು ಗಂಟೆ ಆಗೈತೆ ನನಗೆ ಕಾಣಿಸ್ತಾ ಐತೆ ಆರು ಮುಕ್ಕಾಲ್ಗೇ. ಅದಕ್ಕಿಂತ ಮುಂಚೆ ಹೊಸ್ದಾಗಿ ಯಾರು ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಆದಷ್ಟು ನಾನು ಎಷ್ಟಾಗುತ್ತೋ ಅಷ್ಟು ಎಫೆಕ್ಟ್ ಆಗ್ತಾಯಿದ್ದೀನಿ. ನನ್ನ ಕೆಲಸ ಮಾಡ್ಕೊಂಡು ಅದ್ರ ಜೊತೆಗೆ ವೀಡಿಯೋ ಮಾಡ್ತಾಯಿದ್ದೀನಿ. ಆಮೇಲೆ ಬೆಳಗ್ಗೆ ಎದ್ದು ಕಸ ಎಲ್ಲ ಗುಡಿಸಾಯಿತು, ಬಾಗಿಲು ತೊಳೆದ್ಬಿಟ್ಟು ಬಟ್ಟೆ ಇಟ್ಬಿಟ್ಟು ಒಂದು ಚಿಕ್ಕ ರಂಗೋಲಿ ಹಾಕ್ಬಿಟ್ರೆ ಹೊರಗಳ ಕೆಲಸ ಕಂಪ್ಲೀಟ್ ಆಗ್ತೈತೆ. ಆಮೇಲೆ ಇನ್ನು ಒಳಗದೈತಲ್ಲ, ಹೋಗಿ ಹಾಲು ತಗೊಂಬಂದ್ಬಿಟ್ಟು ಹಾಲು ತಗೊಂಬಂದು ಕಾಫಿ ಮಾಡಿಕೊಡೋವರೆಗೂ ನಮ್ಮ ಮನೇಲಿ ಎದ್ದು ಬಿಡ ಎದ್ದು ಬರೋದೇ ಇಲ್ಲ ಈಚೆಗೆ. ಮೊಬೈಲ್ ಹಿಡ್ಕೊಂಡು ಈಚೆಗೆ ಇರ್ತಾರೆ, ಕುಯ್ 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 ಅನ್ನಿಸ್ತಾ ಇರ್ತಾರೆ. ಆಗಲೇ ಎದ್ದು ಹೋಗಿ ಹಾಲು ತಂದು ಕೊಡೋಣ, ಎಷ್ಟು ಕೆಲಸ ಮಾಡ್ತಾರೆ ಒಬ್ಬರೆಲ್ಲ. ಹ್ಞೂ ಏನೂ ಇಲ್ಲ. ಆದರೂ ನಮಗೆ ಬೆಲೆನೇ ಇಲ್ಲ ಗುರು ಹೆಣ್ಮಕ್ಳಿಗೆ. ಏನು ಮಾಡ್ತೀರ ನೀವು ಅಂತಾರೆ. ತವ್ರ ಮನೇಲೂ ತವ್ರ ಮನೆಯಲ್ಲೂ ಬೆಲೆ ಇಲ್ಲ, ಗಂಡನ ಮನೆಯಲ್ಲೂ ಬೇರೆ ಬೆಲೆನೇ ಇಲ್ಲ ನಮಗೆ. ನಾವೇನು ಮಾಡಲಿ ಹೆಣ್ಮಕ್ಳು, ಎಲ್ಲಿಗೆ ಹೋಗಬೇಕು? ಏನು ಮಾಡೋಕ್ಕಾಗಲ್ಲ. ಪಾಲಿಗೆ ಬಂದಿದ್ದು ಪಂಚಾಮೃತ ಅಷ್ಟೇ ಅನುಭವಿಸ್ಬೇಕು. ಆಮೇಲೆ ಬೆಳಗ್ಗೆ ಹಾಲು ತಗೊಂಬಂದ್ಬಿಟ್ಟು ಏನು ಗೊತ್ತಾ, ನನಗೆ ಕಣ್ಣೇ ಕಾಣಿಸಲ್ಲ ಅನ್ನಿಸ್ತೈತಿ ಇವಾಗಲೇ. ಮುಂದೆ ಇದ್ರೂ ಏನೂ ಕಾಣಲ್ಲ. ಅಲ್ಲೇ ಐತೆ ಕಾಫಿ ಪಾತ್ರೆ, ಕಾಫಿ ಬಟ್ಲು. ಹುಡುಕ್ತೀನಿ ಹುಡುಕ್ತೀನಿ ಹುಡುಕ್ತೀನಿ, ಒಂದು ಎರಡು ಮೂರು ನಿಮಿಷ ಸುಮ್ಮನೆ ಹುಡುಕ್ತಾನೆ ಇದ್ದೀನಿ, ಪರದಾಡ್ತಾ ಇದ್ದೀನಿ, ಆದರೂ ಸಿಗಲಿಲ್ಲ. ಫೈನಲ್ ಸಿಕ್ತು, ಆ ಟಬ್ಬಲ್ಲೇ ಐತೆ. ಅಲ್ಲೇ ಮೂರು ಸರಿ ಕೈ ಇಕ್ಕಿದ್ದೀನಿ, ಆದರೂ ಸಿಗಲಿಲ್ಲ. ಅವ್ರಿಗೆ ಕಾಫಿ ಮಾಡಿಕೊಟ್ಟು ನಾನು ತಬಕ್ಸೆ ಸೊಪ್ಪು ತಂದಿದ್ದೆ. ನಮ್ಮ ಕಡೆ ತಬಕ್ಸೆ ಸೊಪ್ಪು ಅಂತೀವಿ, ನಿಮ್ಮ ಕಡೆ ಸಬ್ಸಿಗೆ ಸೊಪ್ಪು ಅಂತೀರ. ಅದನ್ನೆಲ್ಲ ಹೆಚ್ಚಿ ನೀಟಾಗೆಲ್ಲ ತೊಳೆದ್ಬಿಟ್ಟು ಕುಕ್ಕರ್ಗೆ ಹಾಕಿಟ್ಬಿಟ್ರೆ ಬೇಳೆನೂ ಸೊಪ್ಪು ಅದು ಬೇಯ್ಕೊಳ್ತೈತೆ. ಆಮೇಲೆ ಕಾಫಿ ನಿಧಾನಕ್ಕೆ ಕುಡ್ಕೊಬೋದು ಅಂತಂದು ಹೇಳ್ಬಿಟ್ಟು ಸೊಪ್ಪೆಲ್ಲ ನೀಟಾಗಿ ರಾತ್ರಿಯೇ ಸೋಸಿಕ್ಕಿದ್ದೆ. ಎಷ್ಟು ಕೆಲಸ ಅಂತೀರ, ಆದರೂ ನಮ್ಮ ಮಾವ ನಮ್ಮ ಮಾವ ಬಂದಿತ್ತು, ಹೆಂಗೆ ಇಷ್ಟ ಸ್ವಲ್ಪ ಪರವಾಗಿಲ್ಲ, ವಯಸ್ಸಾದವ್ರು ಇರಬೇಕು ಅನ್ನೋದು ಅದಕ್ಕೆ ಕಣ್ರಿ. ಅಲ್ಪ ಸ್ವಲ್ಪನಾದರೂ ಕೆಲಸ ಮಾಡಿಕೊಡ್ತಾರೆ. ನೋಡು, ಆ ಕಾಯಿನೂ ಸುಲ್ಕೊಡಲ್ಲ, ಅದನ್ನು ನಾನೇ ಸುಲ್ಕೋಬೇಕು. ಏನು ಮಾಡ್ತೀಯ ಸುಲ್ಕ ಕರೆಂಟ್ ಹೋದಾಗ, ಇನ್ನೇನು ಮಾಡ್ತೀಯ ನೀನು ಅಂತಾರೆ. ಅವ್ರಿಗೂ ಏನೂ ಹೇಳೋಕ್ಕಾಗಲ್ಲ ಪಾಪ. ಸ್ಟೂಲ್ ಮೇಲೆ ನಿಂತ್ಕೊಂಡು ನಮ್ಮ ಮನೇಲಿ ಪೇಂಟ್ ಕೆಲಸ ಮಾಡೋದು ಅಷ್ಟು ಸುಲಭ ಅಲ್ಲ. ಅಷ್ಟು ಪೇಂಟ್ ಕೆಲಸ ಮಾಡೋದು ಸ್ಟೂಲ್ ಮೇಲೆ ನಿಂತ್ಕೊಂಡು ಅರ್ಥ ಮಾಡ್ಕೊಂಡು ನಾನು ಏನು ಹೇಳೋಕೆ ಹೋಗೋದಿಲ್ಲ. ನೋಡಿ, ಮನೆಗೆ ವಯಸ್ಸಾದವ್ರು ಇರಬೇಕು ಅಂತ ಏನಕ್ಕೆ ಅಂತ ಹೇಳ್ತೀನಿ ನೋಡಿ. ಇಲ್ಲಿ ನಾನು ಬೆಳ್ಳುಳ್ಳಿ ಈರುಳ್ಳಿ ತಗೊಂಬಂದ್ಬಿಟ್ಟು ಅಲ್ಲಿ ಗಾಳಿಗೆ ಹಾಕಿದ್ದೆ ಹೊರಗಡೆಗೆ ತಂದು. ಕಾಫಿ ಕುಟ್ಬಿಟ್ಟು ಹೋಗಿ ಕೂತ್ಕೊಂಡು ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ತಾ ಕೂತಾರೆ ನಮ್ಮ ಮಾವ. ನನಗೆ ನಗು ಅಂದರೆ ನಗು. ಕೆಲವ್ರಿಗೆ ಹೇಳ್ತಾರೆ ನಮ್ಗೆ ಇರಿಟೇಷನ್ ಆಗುತ್ತೆ ಹಂಗೆ ಹಿಂಗೆ ವಯಸ್ಸಾದವ್ರಿದ್ರೆ ಅಂತ. ಕೆಲವರು, ಎಲ್ಲರೂ ಅಲ್ಲ. ಆದರೆ ನಮಗೆ ಮಾತ್ರ ಆ ಥರ ಏನಲ್ಲ, ಸಣ್ಣ ಪುಟ್ಟ ಕೆಲಸ ಮಾಡೋಕ್ಕೆ ಬೇಕು ಅವರು. ಎಲ್ಲನೂ ನಾವೇ ಮಾಡ್ಕೊಳಕ್ಕಾಗಲ್ಲ. ಅಲ್ಲಿ ಮೋಟ್ ಗೋಡೆ ಮೇಲೆ ಯಾರೋ ಒಂದು ಗೌರಿ ತಂದು ಇಕ್ಬಿಟ್ಟಿದ್ದಾರೆ ನಮ್ಮ ಮನೆ ಹತ್ರ. ಅದು ಹಂಗೆ ವೀಡಿಯೋ ಮಾಡ್ಕೊಂಡೆ. ನಮ್ಮ ಪಾಟಲ್ಲಿ ಒಂದು ಕಲ್ಲಂಗಡಿ ಹಣ್ಣು ಬಿಟ್ಟಿತ್ತು, ಅದ್ರ ಮೇಲೆ ತುಂಬ ದಿನದಿಂದ ಕಣ್ಣಿತ್ತು, ಯಾವಕ್ಕೋ ಏನೋ ಯಾವಕ್ಕೋ ಏನೋ ಅಂತ. ಫೈನಲ್ ನಮ್ಮ ಮನೆ ಹತ್ರ ಕುಯ್ಸ್ಬಿಟ್ಟೆ, ಬಿಡಲಿಲ್ಲ. ಚೆನ್ನಾಗಿತ್ತು, ಹಣ್ಣಾಗಿತ್ತು, ಚೆನ್ನಾಗಿತ್ತದು.
ಎಷ್ಟೇ ಆಗಲಿ ಇಷ್ಟೇ ಆಗಲಿ ಅಲ್ಪ ಅಲ್ಪದ್ರಲ್ಲೇ ತೃಪ್ತಿ ಪಡಬೇಕು.
ಇಷ್ಟೇ ದಪ್ಪ ಇದ್ರೂ ಮಾತ್ರ ಸೂಪರ್ ಆಯ್ತು. ಅದು ನಾವು ಬೆಳೆದಿದ್ದೀವಿ ಅಂದ್ರೆ ಅದು ಅಮೃತನೇ ಆಗಿರ್ತದೆ. ಅದು ಎಷ್ಟನ ಇಲ್ಲ ಇಷ್ಟೇ. ನನಗೆ ಎಷ್ಟು ದಿನಕ್ಕೆ ಹೋಯ್ತೀನಿ ಎಷ್ಟು ದಿನಕ್ಕೆ ಹೋಯ್ತೀನಿ ಅಂತ ಕಾಯ್ತಾ ಇದ್ದೆ. ಹ್ಞೂ.
ಇನ್ನೇನು ಆ ಹಣ್ಣನ್ನು ಬಾಯಿಗೆ ಕಂಡಾಯ್ತೆ ನಮ್ಮ ನೀನು ಅಂತ ನಮ್ಮ ಮನೆಯವ್ರು ನಗ್ತಾಯಿದ್ರು. ಅದಕ್ಕಿಂತ ಮುಂಚೆ ಯಾರು ಹೊಸ್ದಾಗಿ ನಾನು ವೀಡ್ ನೋಡ್ತಾ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಕ ಶೇರ್ ಮಾಡಿ. Thank you.